ಅದು ಆ್ಯಕ್ಚುಲಿ ಸೇಫ್ಟಿ ಮೆಜರ್ ವಹಿಸಬೇಕಿತ್ತು. ಭಾಳ ಆತುರದಲ್ಲಿ ಆ ಕಾರ್ಯಕ್ರಮನ ನಿಯೋಜಿಸಿದರು. ಬಟ್ ಏನಾಗಿದೆ ಪರಿಸ್ಥಿತಿ, ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಲಾರ್ದಷ್ಟು ಜನ ಅವತ್ತು ಅಲ್ಲಿ ಕೂಡಿದ್ದು, ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಲೆವೆಲ್ ಜನ ಕೂಡ್ತಾರಂತೇಳಿ. ಇವರು ವಿಚಾರ ಮಾಡಿದ್ದಕ್ಕಿಂತ ಒಂದು 10, 15 ಅಲ್ಲ 20% ಜಾಸ್ತಿ ಕೂಡಿದ್ರು. ಯಾಕಂದ್ರೆ ಅಷ್ಟು ಲಕ್ಷಾಂತರ ಮಂದಿ ಕೂಡಿದಾಗ ಅದರ ಕೆಪಾಸಿಟಿ ಇರೋದು ಅರೌಂಡ್ 35,000. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕೂಡಿದಂಥ ಟೈಮಲ್ಲಿ ನಾವತ್ತಾಗಿದ್ದಂತೂ ತಪ್ಪೆ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಬಟ್ ಅದಕ್ಕೆ ಪ್ರಿಕಾಷನ್ ವಹಿಸಬೇಕಿತ್ತು. ಇಂಟಿಂದ ಅಥವಾ ಇಷ್ಟು ಜನ ಕೂಡ್ಬೋದು ಅನ್ನೋಂಥದ್ದು ಏನಾರ ಮೊದಲು ಅವ್ರು ಒಂದು ಸ್ವಲ್ಪ ಹಿಂದೆ ತೊಗೋಬೇಕು. ಬಟ್ ತಪ್ಪಾಗೈತಿ, ಅದರಿಂದ ಏನು ಮಾಡೋಕ್ಕಾಗಂಗಿಲ್ಲ, ಈಗ ನಡೆದು ಹೋಗ್ಬಿಟ್ಟೈತೆ ಘಟನೆ. ಬಟ್ ಅದು ಪರಿಹಾರ ಆಗುತ್ತೆ, ಅವ್ರ ಫ್ಯಾಮ್ಲಿಗೆ ಏನು ಇದನ್ನು ಸಾಂತ್ವನ ಹೇಳುವಂಥದ್ದಾಗಲಿ ಆಗ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ಗದ್ದಲ ಕುಡ್ದಂಥ ಒಂದಿಷ್ಟು ಕೆಲವೊಂದು ನಾವು ವೀಡಿಯೋ ಕ್ಲಿಪ್ಪಿಂಗ್ನಲ್ಲಿ ನೋಡಿದಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೂ ತೊಗೊಂಬಂದ್ಬಿಟ್ರಲ್ಲಿ.
ಈ ವಿಚಾರಕ್ಕೆ ಸಿಎಂ
ಅಂಥವೆಲ್ಲ ಇಂಥ ಕ್ರೌಡ್ ಇದ್ದಂಥ ಟೈಮಲ್ಲಿ ಅವರು ಪ್ರಿಕಾಷನ್ಸ್ ತೊಗೋಬೇಕಿತ್ತು ಜನ. ಭಾಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದ್ಬಿಟ್ಟಾರ, ಅದರಿಂದ ತಪ್ಪಾಗೈತೆ ಅಲ್ಲಿ.
ಸಿಎಂ, ಡಿಸಿಎಂ ರಾಜೀನಾಮೆ ಕೊಡಲಿ ಅಂತೇಳಿ ಬಿಜೆಪಿ ಅವರು ಆಗ್ರಹ ಮಾಡ್ತಾರೆ.
ಸಹಜ ಅಲ್ಲ, ವಿರೋಧ ಪಕ್ಷದವ್ರು ಅದನ್ನು ಹೇಳೋದು ಸಹಜ. ಮತ್ತೇನು ವಿಷಯ?
Yes.
Thank you sir. ಅದು ಆ್ಯಕ್ಚುಲಿ ಸೇಫ್ಟಿ ಮೆಜರ್ ವಹಿಸಬೇಕಿತ್ತು. ಭಾಳ ಆತುರದಲ್ಲಿ ಆ ಕಾರ್ಯಕ್ರಮನ ನಿಯೋಜಿಸಿದರು. ಬಟ್ ಏನಾಗಿದೆ ಪರಿಸ್ಥಿತಿ, ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಲಾರ್ದಷ್ಟು ಜನ ಅವತ್ತು ಅಲ್ಲಿ ಕೂಡಿದ್ದು, ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಲೆವೆಲ್ ಜನ ಕೂಡ್ತಾರಂತೇಳಿ. ಇವರು ವಿಚಾರ ಮಾಡಿದ್ದಕ್ಕಿಂತ ಒಂದು 10, 15 ಅಲ್ಲ 20% ಜಾಸ್ತಿ ಕೂಡಿದ್ರು. ಯಾಕಂದ್ರೆ ಅಷ್ಟು ಲಕ್ಷಾಂತರ ಮಂದಿ ಕೂಡಿದಾಗ ಅದರ ಕೆಪಾಸಿಟಿ ಇರೋದು ಅರೌಂಡ್ 35,000. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕೂಡಿದಂಥ ಟೈಮಲ್ಲಿ ನಾವತ್ತಾಗಿದ್ದಂತೂ ತಪ್ಪೆ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಬಟ್ ಅದಕ್ಕೆ ಪ್ರಿಕಾಷನ್ ವಹಿಸಬೇಕಿತ್ತು. ಇಂಟಿಂದ ಅಥವಾ ಇಷ್ಟು ಜನ ಕೂಡ್ಬೋದು ಅನ್ನೋಂಥದ್ದು ಏನಾರ ಮೊದಲು ಅವ್ರು ಒಂದು ಸ್ವಲ್ಪ ಹಿಂದೆ ತೊಗೋಬೇಕು. ಬಟ್ ತಪ್ಪಾಗೈತಿ, ಅದರಿಂದ ಏನು ಮಾಡೋಕ್ಕಾಗಂಗಿಲ್ಲ, ಈಗ ನಡೆದು ಹೋಗ್ಬಿಟ್ಟೈತೆ ಘಟನೆ. ಬಟ್ ಅದು ಪರಿಹಾರ ಆಗುತ್ತೆ, ಅವ್ರ ಫ್ಯಾಮ್ಲಿಗೆ ಏನು ಇದನ್ನು ಸಾಂತ್ವನ ಹೇಳುವಂಥದ್ದಾಗಲಿ ಆಗ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ಗದ್ದಲ ಕುಡ್ದಂಥ ಒಂದಿಷ್ಟು ಕೆಲವೊಂದು ನಾವು ವೀಡಿಯೋ ಕ್ಲಿಪ್ಪಿಂಗ್ನಲ್ಲಿ ನೋಡಿದಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೂ ತೊಗೊಂಬಂದ್ಬಿಟ್ರಲ್ಲಿ.
ಈ ವಿಚಾರಕ್ಕೆ ಸಿಎಂ
ಅಂಥವೆಲ್ಲ ಇಂಥ ಕ್ರೌಡ್ ಇದ್ದಂಥ ಟೈಮಲ್ಲಿ ಅವರು ಪ್ರಿಕಾಷನ್ಸ್ ತೊಗೋಬೇಕಿತ್ತು ಜನ. ಭಾಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದ್ಬಿಟ್ಟಾರ, ಅದರಿಂದ ತಪ್ಪಾಗೈತೆ ಅಲ್ಲಿ.
ಸಿಎಂ, ಡಿಸಿಎಂ ರಾಜೀನಾಮೆ ಕೊಡಲಿ ಅಂತೇಳಿ ಬಿಜೆಪಿ ಅವರು ಆಗ್ರಹ ಮಾಡ್ತಾರೆ.
ಸಹಜ ಅಲ್ಲ, ವಿರೋಧ ಪಕ್ಷದವ್ರು ಅದನ್ನು ಹೇಳೋದು ಸಹಜ. ಮತ್ತೇನು ವಿಷಯ?
Yes.
Thank you sir.